ಗಾನಯೋಗಿ ಸಂಘ ಅಂತ ಏನಿದೆಲ್ಲ vijayapura, ಈ ಸಂಘದ ಮೇಲೆ ಆದ್ರೆ ಏನಾದ್ರು ಯಾವ್ದಾದ್ರು ಒಂದು ಸ್ಕೂಲು ಅಥವಾ ಆಶ್ರಮ ಏನಾದ್ರು ಮುಂದೆ ಫ್ಯೂಚರ್ ಅಲ್ಲಿ ಮಾಡೋ ಏನಾದ್ರು ಪ್ಲಾನಿಂಗ್?
ಖಂಡಿತ ಪ್ಲಾನ್ ಇದೆ, ಅದು ಅಜ್ಜವರ ಆಶೀರ್ವಾದ.
ಗ್ರಂಥಾಲಯ ಅಂದ್ರೆ ಯಾವ ತರ ಸರ್? ಈಗ ಡಿಗ್ರಿ ಸ್ಟೂಡೆಂಟ್ ಕಾಂಪಿಟೇಟಿವ್ ಆಗಿ ಓದ್ತಿರ್ತಾರ ಆ ತರನ ಅಥವಾ?
ಕೆಲವು ಹಳ್ಳಿಗಳಲ್ಲಿ ನೋಡಿ, ಈಗ ಓದಬೇಕಾದ್ರೆ ಇದು ಇರಂಗಿಲ್ಲ.
ಹಾ
ಆ ತರ ಹುಡುಗರು ಏನಾದ್ರು ಇದ್ದಿದ್ರೆ ಒಂದ್ ಲಿಸ್ಟ್ ಮಾಡ್ಕೊಂಡು, ಅಥವಾ ಒಂದು ಹಳ್ಳಿಯಲ್ಲಿ ಇತ್ತು, ಅಥವಾ ಒಂದ್ ನಾಲ್ಕು ಹಳ್ಳಿ ಕೂಡ ಕೂಡಿ ಒಂದ್ ಎಲ್ಲಿ ಸಮೀಪ ಆಗತ್ತ ಆ ತರ ಜಾಗ ಆಯ್ಕೆ ಮಾಡ್ಕೊಂಡು ಅದ್ರದ್ದು ಏನಿರುತ್ತೆ ಅದ್ರ ರೆಂಟ್ ಆಯ್ತು ಅಥವಾ ಸ್ವಂತ ಜಾಗ ತಗೊಂಡ್ ಕಟ್ಸೋದಾಯ್ತು, ಆ ತರನು ಕೂಡ ಪ್ಲಾನಿಂಗ್ ಮಾಡ್ತಾ.
ಹ್ಮ್
ಸಂಘದ್ ಮಾಡ್ ಮಾಡ್ತಾ ಇರೋ ಕೆಲಸಗಳು ವಿಭಿನ್ನವಾಗಿರುತ್ತೆ, ಯಾರು ಅದು ಮಾಡಿರಂಗಿಲ್ಲ.
ಹೌದು ಸರ್. ಹ್ಮ್
ಅದು ಮತ್ ಮಾಡೀವಿ ಅಂದ್ಮೇಲೆ ಅದ್ರಿಂದ ಜನರಿಗೆ ಒಂದ್ ಒಳ್ಳೆ ಸಂದೇಶ ಇರ್ಬೇಕು.
ಹೌದು. ಈ ವಾರದ ಸಾಧಕರಾದ ಗಾನಯೋಗಿ ಸಂಘ vijayapura ಆ, ಉಪಾಧ್ಯಕ್ಷರಾದ ಸಂತೋಷ್ ಚವಾಣ್ ಅವ್ರ ಜೊತೆ ನಾನಿದ್ದೀನಿ. ಬನ್ನಿ, ಅವ್ರ ಸಂಘದ ಬಗ್ಗೆ, ಈಗ ಸ್ವಾರ್ಥಕ್ಕಾಗಿ ಓಡ್ತಿರೋ ಪ್ರಪಂಚ, ಸಮಾಜಕ್ಕಾಗಿ ಏನಾದ್ರೂ ಒಂದು ಸಂದೇಶ ಕೊಡಬೇಕು, ಸಮಾಜದಲ್ಲಿ ಏನಾದ್ರೂ ಒಂದು ಅವ್ರದ ಆ, ಕಾಯಕವನ್ನು ತೋರಿಸ್ಬೇಕಂತ ಆ, ಇದ್ದಾರೆ. ಅವ್ರ ಬಗ್ಗೆ ನಾವು ಚರ್ಚೆ ಮಾಡೋಣ ಬನ್ನಿ. ಸಂತೋಷ್ ಚವಾಣ್, ಆ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ
thank you, ಧನ್ಯವಾದ ಸರ್.
ಸರ್. ಈ ಕಾರ್ಯಕ್ರಮವನ್ನ ನೀವು ಹೆಂಗೋ ಕಲಾವಿದರ ಅಂತ ಹೇಳಿದ್ರಿ, ಕಾರ್ಯಕ್ರಮನ ಒಂದು ಗೀತೆ ಮುಖಾಂತರ ಸ್ಟಾರ್ಟ್ ಮಾಡೋಣ ಸರ್.
ಖಂಡಿತ. ಓಕೆ, ಒಳ್ಳೆ ಹಾಡು, ಒನ್ ಆಫ್ the ನನ್ನ ನನ್ನ ಫೇವ್ರೆಟ್ ಹಾಡು ಇದು. ಎಲ್ಲರಿಗೂ ಒಂದು ಸಂದೇಶ ಇದೆ ಈ ಹಾಡಲ್ಲಿ, ಕೇಳಿ.
ಓಕೆ ಸರ್, ನಮ್ಮ ವೀಕ್ಷಕರು ಕಾಯ್ದುಕೊಂತಾರೆ ಸರ್.
ಖಂಡಿತ. ಸಾವಿರ ಕನಸುಗಳು ನನಸಾಗದಿರಬಹುದು, ನನಸಾಗೋ ಕನಸೊಂದು ಹೇಳದೆ ಬರಬಹುದು. ನೀನೆಂದು ಹೋರಾಟದಲ್ಲಿ ಏಕಾಂಗಿ ಇರಬಹುದು, ಗೆದ್ದರೆ ಈ ಜಗವೇ ನಿನ್ನ ಹಿಂದೆ ಬರಬಹುದು. ನಿನ್ನನ್ನು ದ್ವೇಷಿಸು ಬದ್ಧ ವೈರಿಯು ಶರಣಾದರೆ ನೀ ಕ್ಷಮಿಸು ಬಿಡು. ಜೊತೆಯಲ್ಲಿ ಇರುವ ಹಿತ ಶತ್ರುಗಳು ಯಾರೇ ಆದರೆ ದೂರವಿಡು. ಬದಲಾವಣೆಯೇ ಜಗದ ನಿಯಮ, ಹೋರಾಡುವುದೇ ಮನುಜನ ಧರ್ಮ. ಮಾತು ನೆನಪಿರಲಿ, ನಮ್ಮ ಮಾತು ನೆನಪಿರಲಿ. ಓ ನೊಂದ ಜೀವವೇ ನೀನೊಮ್ಮೆ ಯೋಚಿಸು, ಸೋಲಿನ ಮುಂದಿದೆ ಗೆಲುವಿನ ಹೆಜ್ಜೆ ಗೆದ್ದು ತೋರಿಸು. ಸೋಲಿನ ಮುಂದಿದೆ ಗೆಲುವಿನ ಹೆಜ್ಜೆ ಗೆದ್ದು ತೋರಿಸು. Thank you.
Sir, ಈ ಸಾಂಗ್ ಅಲ್ಲಿ ಒಂದು ಸ್ಫೂರ್ತಿ ಇದೆ ಸರ್.
ಖಂಡಿತ ಹೌದು, ಅದಕ್ಕೆ ನಾನು ಆ ಹಾಡನ್ನ ನಿಮ್ಮ ಚಾನಲ್ ಮುಖಾಂತರ ಹಾಡ್ಬೇಕಂತ ಹಾಡಿದೆ.
ಸರ್, ಈಗ ನೀವು ಈಗ ಈಚೆ- ಇದು ಈ ಸಂಘ ಸ್ಟಾರ್ಟ್ ಮಾಡಿ ಸುಮಾರು ಎಷ್ಟು ವರ್ಷ ಆಗಿರ್ಬೋದು ಸರ್?
ಸಂಘ ಶುರು ಮಾಡಿ ಸುಮಾರು ಏಳು ವರ್ಷ ಆಯ್ತು.
ಏಳು ವರ್ಷ.
ಹ್ಮ್
ಏಳು ವರ್ಷ ಆದಂತ ನಂತರ ನಂತರ ಸರ್, ಈಗ ಮುಂಚೆ ಎಷ್ಟಿತ್ತಲ್ಲ ಟೀಮು ಅಷ್ಟೇ ಇದಾರಾ ಸರ್? ಇನ್ನೂ ಯಾರು ಆ್ಯಡ್ ಆಗಿದಾರಾ? ನಾವು ಬರ್ತೀವಿ ಸರ್, ನಾವು ಮಾಡ್ತೀವಿ ನಿಮ್ಮ ಸಂಘ ಜೊತೆ ಅಂತ?
ಇಲ್ಲ, ನಾವು ಯಾರಿಗೂ ಆ್ಯಡ್ ಮಾಡ್ಕೊಟ್ಟಿಲ್ಲ.
ಹಾಂ ಸರ್.
Because ನಾವೀಗ ಹದಿನೈದು ಜನ ಇದು ಸದಸ್ಯತ್ವ ಹೊಂದಿರುವಂತ ಇದು ಗಾನಯೋಗಿ ಸಂಘ.
ಹಾಂ ಸರ್.
ಇದರಲ್ಲಿ ಯಾರಿಗೂ ಆ್ಯಡ್ ಮಾಡ್ಕೊಂಡಿಲ್ಲ ನಾವು, ಮಾಡ್ಕೊಂಡಿಲ್ಲ.
ಆ್ಯಡ್ ಮಾಡ್ಕೊಂಡು ಈಗ ಹದಿನೈದು ಜನ ಸ್ಟಾರ್ಟಿಂಗಿಂದನೂ ಇಲ್ಲಿವರೆಗೂ ಹದಿನೈದು ಜನ ಇದೆ.
ಹದಿನೈದು ಜನನೇ ಇದೀವಿ.
ಹದಿನೈದು ಜನ ಸರ್. ಆದ್ರೆ ಹದಿನೈದು ಜನ ಮುಂಚೆಯಿಂದನೂ ಪರಿಚಯ ಇದ್ದವರ ಅಥವಾ ಆಮೇಲೆ ಇಲ್ಲಿ ಬಂದು ಈ ಸಂಘದಿಂದ ಪರಿಚಯ ಆದವರ ಹೆಂಗೆ?
ಇಲ್ಲ, ಮೊದ್ಲಿನಂದ್ರ ಒಂದು ಹದಿನೈದಕ್ಕಿಂತ ಏಳು ಜನ ಶುರು ಮಾಡಿದೀವಿ ಫಸ್ಟಿಗೆ.
ಏಳು ಜನ ಸರ್.
ಏಳು ಜನ ಶುರು ಮಾಡಿದೀವಿ. ಅಲ್ಲಿಂದ ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ ಪರಿಚಯ ಆಗಿ ನಮ್ ಕೆಲ್ಸಗಳನ್ನ ನೋಡಿ ನಾವು ಮಾಡ್ತೀವಿ ಆ ತರ ಸೇವೆ ಅಂತ ಹೇಳಿದಾಗ ಒಂದು ಹದಿನೈದು ಜನರ ಒಂದು ಟೀಮ್ ಆಗೋಂಗ ಸದಸ್ಯನ ನಾವು ಪಡ್ಕೊಂಡಿವಿ.
ಹಾಂ ಹಾಂ ಸರ್. ಹಾಂ ಸರ್. ಅದೇ ಸರ್, ಈಗ ಈಗ ಸುಮಾರು ಎಲ್ಲ ಜನ ನೋಡ್ತಿದ್ದಾರೆ, ಈಗ ಎಲ್ಲರೂ ಈಗ ಸ್ವಾರ್ಥದಲ್ಲಿ ಓಡ್ತಿದೆ ಪ್ರಪಂಚಕ್ಕೆ. ತಮ್ಮ ಮನೆ ಸ್ವಚ್ಛ ಮಾಡೋದೇ ಈಗ ಹೆಚ್ಚು. ಅಂತಲ್ಲಿ ನೀವು ಎಲ್ಲ ಬಸ್ ಸ್ಟ್ಯಾಂಡು, ಸುಮಾರು ಕನ್ನಡ ಶಾಲೆಗಳಲ್ಲಿ ಎಲ್ಲ ಪೇಂಟ್ಗಳನ್ನ ಮಾಡಿದ್ದೀರಾ. ಆದರೆ ಮಾಡ್ಬೇಕಾದ್ರೆ ಕೆಲವೊಂದು ಸಮಾಜದಲ್ಲಿ ಅಡ್ಡಿ ಹಂತಕಗಳು ಏನಾದರೂ ಆಗಿದೆ?
ಆಗಿರ್ತ. ಬಟ್ ನಮ್ದು ಹದಿನೈದು ಜನದ ಏನ್ ಸದಸ್ಯತ್ವ ಇದೀವಲ್ಲ, ಎಲ್ಲರ ಮನುಷ್ಯ ಒಂದು ಅಂದ್ರೆ ಎಲ್ಲರ ನೋಡೋ ದೃಷ್ಟಿ ಆಯ್ತು, ಮನುಷ್ಯ ಮನ ಒಂದೇ ಮನ ಇದೆ.
ಹಾಂ ಸರ್. ಹಾಂ ಮಾಡ ಹೋದ.
ಏನೇ ಮಾಡ್ಬೇಕಂದ್ರೆ ನಾವು ಹದಿನೈದು ಜನ ಪೂರಾ ಒಂದ್ ಮೀಟಿಂಗ್ ತಗೊಂಡು ಈ ಕೆಲಸ ಮಾಡ್ಬೇಕಂತ ಮಾಡ್ತಾ ಇದೀವಿ. ಅಭಿಪ್ರಾಯನ ಕಲೆಕ್ಟ್ ಮಾಡ್ಕೋತೀವಿ.
ಹಾಂ ಸರ್.
ಆಯ್ತು, ಇಲ್ಲ ಎಲ್ಲರೂ ಅಭಿಪ್ರಾಯ ಒಂದೇ ಆಗುತ್ತದಲ್ಲ, ಅದರಿಂದ ಮತ್ ನಾವು ಆಯ್ತು ಓಕೆ ಒಂದ್ ಒಂದ್ ಕೆಲಸ ಮಾಡ್ತೀವಿ ಅಂತಂದಾಗ ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ, ಮೀಟಿಂಗ್ ತಗೊಂಡು ಆಯ್ತು ಮಾಡೋಣ ಅಂತ ಒಂದು ನಿರ್ಧಾರಕ್ಕೆ ಬರ್ತೀವಿ.
ಹ್ಮ್, ಅದೇ ಸರ್. ಅಂದರೆ ಈಗ ಒಬ್ಬರು ಮನಸ್ಸಲ್ಲಿ ಏನಿರುತ್ತೆ ಅದಕ್ಕೆಲ್ಲರೂ ಸರಿಯಾಗಿ ಸಮಾನವಾಗಿ ಇದ್ದಾಗ ಅದು ಒಂದು ಕೆಲಸ ಆಗತ್ತಂತ ನಿಮ್ದು ಇದೆ ಸರ್.
ಖಂಡಿತ. ಹಾ,
ಅದೇ ಸರ್. ಈಗ ಈಗ ಈ ಹದಿನೈದು ಜನ ಇದ್ದೀರ ಅಂತ ಹೇಳಿದ್ರೆ ಸರ್, ಹದಿನೈದು ಜನನು ಸರ್ ಈ ಒಂದೇ ಡಿಸ್ಟಿಕ್ದವರ ಅಥವಾ ಬೇರೆ ಬೇರೆ ಡಿಸ್ಟಿಕ್ದವರಲ್ಲ?
ಬಿಜಾಪುರ ಡಿಸ್ಟಿಕ್ ಅವರೇ ಇದ್ದಾರೆ.
ಎಲ್ಲರೂ ಅದು ಬಿಜಾಪುರ ಡಿಸ್ಟಿಕ್ದವರೇ.
ಬಿಜಾಪುರ ಡಿಸ್ಟಿಕ್ ಅವರೇ ಎಲ್ಲರೂ ಲೋಕಲ್ ಇದ್ದಾರೆ.
ಹಾಂ ಸರ್. ಇದೇ ಥರ ಕೆಲಸಗಳನ್ನು ಇದು ಲೋಕಲ್ ಡಿಸ್ಟಿಕ್ಕಿಗೆ ಮಾತ್ರನಾ ಅಥವಾ ಬೇರೆ ಬೇರೆ ತಾಲೂಕು ಬೇರೆ ಬೇರೆ ಡಿಸ್ಟಿಕ್ಕು ಮಾಡುವ ಏನಾದರೂ?
ಆ, ಸದ್ಯಕ್ಕೆ ನಾವು ಪ್ಲಾನ್ ಈಗ ಏಳು ವರ್ಷದಿಂದ ಮಾಡ್ತಾ ಮಾಡ್ಕೋತ ಬಂದ್ವಿ ನಾವು ಸಂಘದ ಕೆಲಸ.
ಹಾಂ ಸರ್.
ಸದ್ಯಕ್ಕೆ ಬಿಜಾಪುರ ಜಿಲ್ಲೆ ಮಾತ್ರ ಮಾಡ್ತಾ ಇದೀವಿ.
ಹಾಂ ಸರ್.
ಬಿಜಾಪುರ ಜಿಲ್ಲೆ ಆಯ್ತು, ತಾಲೂಕು ವೈಸ್ ಮಾಡ್ತಾ ಮಾಡಿದೀವಿ.
ಹೌದು ಸರ್.
ಬಟ್ ಬಿಜಾಪುರ ಜಿಲ್ಲೆ ಬಿಟ್ಟು ಬೇರೆ ಕಡೆ ಆ ಸದ್ಯಕ್ಕೆ ಪ್ಲಾನಿಂಗ್ ಮಾಡಿಲ್ಲ ಮಾಡಿಲ್ಲ
ಟ್ರೈನಿಂಗ್ ಮಾಡಿ ಸರ್. ಅದೇ ಮುಂದೆ ಏನಾದರೂ ಮಾಡೋನು ಇಲ್ಲ.
ಅದ್ರ ಬಗ್ಗೆ ಏನು ಮಾ ಇದು ಮಾಡಿಲ್ಲ.
ಎಸ್ ಸರ್. ಹಾಂ ಸರ್. ಎಸ್.
Because ಇದು ನಾವು ಕೆಲಸ ಮಾಡ್ತಾ ಇರೋದು ಒಂದು ಹೆಮ್ಮೆ ವಿಷಯ ಏನಂದ್ರೆ, ಈಗ ನಾವು ಹದಿನೈದು ಜನ ಕೆಲಸ ಮಾಡಬೇಕಾದ್ರೆ ಹದಿನೈದು ಒಂದ್ ಯಾವ್ದೊಂದು ಕೆಲಸ ಹಮ್ಮಿಕೊಡ್ತಾ ಇದೀವಿ ಅಂದ್ರೆ ಅದಕ್ಕೆ ಎಷ್ಟು ಖರ್ಚು ವೆಚ್ಚ ಆಗತ್ತ, ಹದಿನೈದು ಜನರು ಮಾತ್ರ ನಾವು ಶೇರಿಂಗ್ ಮಾಡ್ಕೊಂಡಿರ್ತೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹೌದು ಸರ್. ಹೌದು.
ಯಾರೇ ಆ ಕೆಲಸ ನೋಡಿ ನಾವು ಇದಕ್ಕೆ ಶೇರ್ ಮಾಡ್ತೀವಿ, ನಾವು ನಮ್ಮಿಂದ ಸಹಾಯ ಮಾಡ್ತೀವಿ ಅನ್ನೋರು ತುಂಬಾ ಜನ ಬರ್ತಾರೆ.
ಹ್ಞೂ. ಹೌದು ಸರ್.
ಬಟ್ ಇನ್ನೂವರೆಗೂ ನಾವು ಯಾರ ಕಡೆಯಿಂದ ಒಂದ್ ರೂಪಾಯಿ ತಗೊಂಡಿಲ್ಲ. ಸಂಘದ ಏನ್ ಖರ್ಚು ವೆಚ್ಚ ಆಗತ್ತ, ಸೊ ಎಲ್ಲಾ ಖರ್ಚನ್ನ ಆ ಹದಿನೈದು ಜನ ಮಾತ್ರ ಶೇರ್ ಮಾಡ್ಕೊಂಡಿರ್ತೀವಿ.
ಹ್ಞೂ. ಅದೇ ಸರ್, ನಾನು ನೆಕ್ಸ್ಟ್ ಕೇಳೋ ಕ್ವಶನ್ ನೀವು ಆನ್ಸರ್ ಹೇಳಿಬಿಟ್ರಿ. ಸ್ಪಾನ್ಸರ್ ಯಾರಾದರೂ ಬರ್ತಾರಾ ಅಂತ ಕೇಳೋಣ ಅಂತಿದ್ದೆ, ಆದರೆ ಕರೆಕ್ಟ್ ಆಯ್ತು.
ಇಲ್ಲ, ಸುಮಾರು ಜನ ನಮ್ಗೆ ಈಗ ಈಗ ಬಸ್ ಸ್ಟ್ಯಾಂಡ್ ಸ್ವಚ್ಛ ಮಾಡಬೇಕಾದ್ರೆ, ಬೇರೆ ಕಡೆ ಸ್ಕೂಲ್ ಇದು ಕ್ಲೀನ್ ಮಾಡ್ಬೇಕಾದ್ರೆ ನೋಡಿ ಅವ್ರಿಗೂ ಒಂದ್ ಖುಷಿ ಇರುತ್ತೆ.
ಹೌದು ಸರ್.
ನಮಗ ಅಟ್ಲೀಸ್ಟ್ ನಮಗಂತೂ ಬಂದ ಬಣ್ಣ ಬಡ್ಯಾಕ್ ಬಡ ಮಾಡಕಂತೂ ಆಗಂಗಿಲ್ಲ, ನಮ್ ಕಡೆಯಿಂದ ಒಂದ್ ಅಲ್ಪ ಕಾಣಿಕೆ ಅಂತ ತಗೊಳ್ರಿ ಅಂತ ಹೇಳ್ತಾ ಇರ್ತಾರೆ.
ಹಾಂ ಹಾಂ ಹೌದು ಸರ್.
ಬಟ್ ನಾವು ಯಾರ ಕಡೆಯಿಂದ ಅದು ಅಪೇಕ್ಷೆ ಪಡಿಲ್ಲ, ನಾವ್ ಯಾವ ಯಾರ ಕಡೆಯಿಂದ ತಗೊಂಡಿಲ್ಲ ಇನ್ನೂವರೆಗೂ. ಏಳು ವರ್ಷದಲ್ಲಿ ನಾವ್ ಯಾರ ಕಡೆಯಿಂದ ಒಂದ್ ರೂಪಾಯಿ ತಗೊಂಡಿಲ್ಲ. ಸೊ ನಮ್ದ ಆ, ನಮ್ ಕಡೆಯಿಂದ ಎಷ್ಟಾಗತ್ತ ಸೊ ಅದನ್ನ ಸಮಾಜಕ್ಕೆ ಕೊಡ್ಕೊ ಹೋಗ್ತಾ ಇದೀವಿ.
ಹ್ಞೂ. ಹ್ಮ್ ಅದೇ ಸರ್, ಈ ಸಂಘದ ಇದು ಕೇಳಿ ನನಗೂ ತುಂಬಾ ಖುಷಿ ಆಯ್ತು ಸರ್. ನಾನು ಮುಂಚೆ ಬಿ ಎಡ್ ಓದುವಾಗ ಶಿವಮೊಗ್ಗದಲ್ಲಿದ್ದೆ.
ಧನ್ಯವಾದ. ಓಕೆ
ಅಲ್ಲಿ ಕೂಡ ನಿಮ್ಮ ಕೆಲಸಗಳನ್ನ ಗುರುತಿಸಿ ಬಿಜಾಪುರದವ್ರು ಈ ತರ ಹಿಂಗ್ ಟೀಮ್ದವ್ರು ಹಿಂಗ್ ವರ್ಕ್ ಮಾಡತ್ತಾರ, ನಿಂಗೆ ಪರಿಚಯ ಏನು ಅಂತ ಹಿಂಗ್ ತರ ಕೇಳಿದ್ರು ಸರ್.
ಓಕೆ,
ಪರಿಚಯ ಅಂದ್ಬಿಟ್ಟೆ ಸರ್, ಪರಿಚಯ ನಾವೆಲ್ಲ ಹಿಂಗೆ ಹೇಳ್ಬಿಟ್ಟೆ ಸರ್. ಅಂದ್ರೆ ಆ ಥರ ಹೆಮ್ಮೆ, ಆ ಪ್ರೌಡ್ ನಮ್ಮಲ್ಲಿದೆ ಸರ್.
ಖುಷಿ ಆಗತ್ತೆ, ಯಾಕಂದ್ರೆ ನೀವು ಬಿಜಾಪುರ ಜಿಲ್ಲೆದವರು.
ಹಾ, ಖುಷಿ ಆಗುತ್ತೆ. ಹಾ, ಹಿಂಗಾಗಿ ಅಲ್ಲೆಲ್ಲ ಬೇರೆ ಡಿಸ್ಟಿಕ್ದವರು ನಮ್ಮನ್ನ ಇಲ್ಲಿ ಇಲ್ಲಿಯವ್ರು ಗುರುತಿಸಿ ಈ ತರ ಮಾಡ್ತಿದಾರಲ್ಲ, ಆ ಡಿಸ್ಟಿಕ್ ಅಲ್ಲಿ ಆ ತರ ಇಲ್ಲ ಅನ್ನೋದು ಅವರು ಅಂತ ಹೇಳಿದ್ರು ಸರ್ ಆ ಥರ.
ಎಸ್, ಅದು ಮತ್ತೆ ಇನ್ನೊಂದು ನಮ್ಗೆ ಕರೆಗಳು ಬರ್ತಾ ಇರ್ತವೆ, ನಮ್ ಜಿಲ್ಲೆಯಲ್ಲೂ ಕೂಡ ಮಾಡಿ ಈ ಸಂಘನ ಅಂತ ಹೇಳ್ಕೊಂಡು.
ಹಾಂ ಸರ್. ಹಾಂ ಸರ್.
ಬಟ್ ಅದರ ಬಗ್ಗೆ ನಿರ್ಧಾರಗಳನ್ನ ತಗೊಂಡಿಲ್ಲ ನಾವು.
ಹಾಂ.
ಜಸ್ಟ್ ಮುಂದಿನ ಆ ನೋಡೋ ನಿರ್ಧಾರ ಏನೇ ಅಟ್ಲೀಸ್ಟ್ ಸಹಕಾರಗಳು ಅಥವಾ ಹುಡುಗರು ಏನಾರ ಒಂದು ರೆಡಿ ಆದ್ರೆ ಸೊ ಬೇರೆ ಜಿಲ್ಲೆಯಲ್ಲೂ ಕೂಡ ಮಾಡುವಂತ ಅಜ್ಜರ ಆಶೀರ್ವಾದ ಇದ್ರೆ ಖಂಡಿತ ಮಾಡುವಂತ.
ಹ್ಞೂ ಓಕೆ. ಹಾಂ ಸರ್, ಅದೇ ಅಜ್ಜರ ಹೆಸರು ಅಂದ್ರಲ್ಲ, ಗಾನಯೋಗಿ ಸಂಘ ವಿಜಯಪುರ ಅಂತ ಮಾಡಿದಾರೆ. ಆ ಹೆಸರು ಇಡಲು ಸರ್ ಏನು ಕಾರಣ ಅಂತ ಕೇಳುವಂತ.
ಆಲ್ಮೋಸ್ಟ್ ನಾವು ಹದಿನೈದು ಜನ ಏನಿದೀವಲ್ಲ, ಸೊ ಸ್ವಲ್ಪ ಎಲ್ಲ ಕಲಾವಿದರೇ ಇದೀವಿ.
ಹಾಂ ಸರ್.
ಹಾ, ಪುಟ್ಟರಾಜ್ ಗವಾಯಿ, ನಮ್ ಪ್ರಕಾಶ್ ಆರ್ಕೆ ಅವರು, ಅವ್ರು ಗದಗದವರು ಪ್ರಾಪರ್.
ಓ
ಸೊ ಅವ್ರ ಅವರು ಅಜ್ಜವ್ರು ಬಹಳ ಭಕ್ ಭಕ್ತರು ಪುಟ್ಟರಾಜ್ ಗವಾಯಿಗಳ. ಅದಕ್ಕ ಒಂದು ಅವ್ರ ಹೆಸರ ಮೇಲೆ ಒಂದು ಸಂಘವನ್ನು ಕಟ್ಕೊಂಡಿದೀವಿ.
ಹಾಂ, ಕಲಾವಿದರು ಹೌದು ಸರ್, ಎಲ್ಲ ಕಲಾ ಅದೇ ಎಲ್ಲರೂ ಕಲಾವಿದರು ಇದ್ರೆ ಸರ್.
ಆಲ್ಮೋಸ್ಟ್ ಕಲಾವಿದರು ಇದೀವಿ. ಹ್ಮ್
ಕಲಾವಿದರು ಸೇರ್ಕೊಂಡು ನಮ್ಮ ಕಡೆದಾದ ಬರೀ ಜನಗಳಿಗೆ ರಂಜಿಸೋ ಜೊತೆಗೆ ನಮ್ಮ ಕಡೆ ಸಮಾಜಗಳ ಸೇವೆ ಸಿಗ್ಲಿ ಸರ್.
ಸೇವೆ ಮಾಡೋಣ ಅಂತ.
ಉತ್ತಮ ಸೇವೆ ಸರ್, ಉತ್ತಮ ಕೆಲಸ ಇದು. ಯಾರು ಮಾಡೋಕ್ಕಾಗದೇ ಇರೋ ಕೆಲಸ ನೀವು ಮಾಡ್ತೀರಿ ಸರ್ ಇವತ್ತು.
ಧನ್ಯವಾದ.
ಅದು ಹೆಮ್ಮೆ ನನಗಿದೆ. ನಮ್ಮ ಜಿಲ್ಲೆ ಹೇಳ್ಕೊಂಡು ನಾನು ನಮ್ಮ ಬಿಜಾಪುರ ಜಿಲ್ಲೆ ಹೆಮ್ಮೆ ಅಂತ ಹೇಳ್ತೀನಿ. ಯಾಕಂದ್ರೆ ಈ ಮೈಸೂರು ಜಿಲ್ಲೆ ಅಂದ್ರೆ ಕರ್ನಾಟಕದಲ್ಲಿ ಎಷ್ಟೋ ಜಿಲ್ಲೆ ಅಂದ್ರೆ ಸ್ವಚ್ಛತದಲ್ಲಿ ಐದನೇ ನಂಬರ್ ಜಿಲ್ಲೆ ಅಂತ ಹೇಳ್ತೀವಿ.
ಹ್ಮ್
ಬಟ್ ನಮ್ಮ ಬಿಜಾಪುರ, ಕಲಬುರ್ಗಿ, ರಾಯಚೂರು ಈ ಥರ ತಗೊಂಡ್ರೆ, ಕಲ್ಯಾಣ ಕರ್ನಾಟಕ ಈ ಥರ ತಗೊಂಡ್ರೆ ಏನ್ ಮಾಡ್ತಾರೆ ಎಲ್ಲರೂ, ಸ್ವಚ್ಛತೆ ಇಲ್ಲ ಅಲ್ಲಿ ಹಿಂಗೆ ಈ ಥರ ಕೇಳ ನೋಡೋದು ಜಾಸ್ತಿ ಸರ್.
ಇಲ್ಲ ಅಂತ ಅನ್ಕೋತಾರೆ. ನಿಜ,
ಎಷ್ಟೋ ಈಗ ಗಲೀಜ್ ಕಂಡ್ರೆ ನಾವೇ ದೂರ ಹೋಗ್ತೀವಿ ಸರ್.
ದೂರ ಹೋಗ್ತೀವಿ.
ಹಾ, ಅದನ್ನ ಕೈಲಿನೂ ಕೂಡ ಕ್ಲೀನ್ ಮಾಡಿದುಂಟು ಸರ್. ನಾನು ನೋಡಿ ವಿಡಿಯೋ ಪೂರಾ ಅಬ್ಸರ್ವ್ ಮಾಡಿ ನೋಡಿದ್ದೀನಿ ಸರ್ ನಾನು ವಿಡಿಯೋ. ಅದು ನೋಡಿ ಫ್ಯಾನ್ ಆಗ್ಬಿಟ್ಟಿವಿ ಸರ್ ಎಲ್ಲರೂ.
ಧನ್ಯವಾದ. ನಿಮ್ ಸಪೋರ್ಟ್ ಆಗೇ ಇರ್ಲಿ ನಿಮ್ ಸಂಘಕ್ಕೆ.
ಅದೇ ಜನರು ಅದೇ ಸರ್, ಈ ಜನರು ಈ ಥರ ನೀವು ಬಂದು ಸೆಲ್ಫಿ ಆಗಲಿ ಹಿಂಗೆಲ್ಲ ಕೇಳೋದಾಗ್ಲಿ ಈ ಥರ ಕೆಲಸ ಸರ್, ಅವ್ರ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನೀವು
ಕೇ ಒಂದ್ ಹೇಳಕ್ ಇಷ್ಟಪಡ್ತೀನಿ ನಾನು, ಏನಂದ್ರೆ ಗಾನಯೋಗಿ ಸಂಘ ಒಂದು ನಿಸ್ವಾರ್ಥ ಸೇವೆ ಮಾಡ್ತಾ ಇರೋದು.
ಜನಗಳು?
ಯಾರಿಂದ ಯಾರಿಂದ ಅಪೇಕ್ಷೆ ಪಡ್ಲಾರ್ದೆ ತಾವು ನಿಸ್ವಾರ್ಥ ಸೇವೆಯಿಂದ ಕೆಲಸ ಮಾಡ್ತಾ ಇರೋದು. ಒಂದೇ ಹೇಳಕ್ ಇಷ್ಟಪಡ್ತೀನಿ, ಗಾನಯೋಗಿ ಮಾಡಿರೋ ಸಂಘದ ಒಂದು ಕೆಲಸಗಳನ್ನ ಎಲ್ಲರ ಮೆಚ್ಚುಗೆ ಪಡ್ಕೋತಿರೋ ಏನ್ ಗೊತ್ತ ಗೊತ್ತಿಲ್ಲ ನನ್ಗೆ, ಬಟ್ ಮಾಡಿದ ಕೆಲಸನ ಕಾಪಾಡ್ಕೊಂಡು ಹೋದ್ರೆ ಸಾಕು. ಈ ಒಂದು ಕಡೆ ಕ್ಲೀನ್ ಮಾಡಿರ್ತೀವಿ, ಮತ್ತೆ ಆ ತಪ್ಪುಗಳನ್ನ ಮಾಡಬಾರ್ದಂತ ನಾ ವೀಕ್ಷಕರಿಗೆ ಕೇಳ್ಕೊತಾ ಇದ್ದೀನಿ.
ಹೌದು ಸರ್. ಹಾಂ, ಹೌದು ಸರ್. ಹೌದು ಸರ್. ನೂರು ಕೆಲಸ ಒಳ್ಳೇದು ಮಾಡ್ಲಿಕ್ಕೆ ನಡೀತು ಸರ್, ಒಂದು ಕೆಲಸ ಕೆಟ್ಟದ್ದು ಮಾಡ್ಬಾರ್ದು. ಈಗ ಎಷ್ಟೋ ನೀವು ಒಳ್ಳೆ ಕೆಲಸ ಮಾಡಿರ್ತೀರ, ಈಗ ಎಷ್ಟೋ ಸರ್ತಿ ನಾನು ನೋಡಿದೆ ಸರ್.
ಮಾಡಬಾರ್ದು ನಿಜವಾಗ್ಲು. ಹ್ಮ್ ಈಗ ಒಂದ್ ನಾವು ಗಾಂಧಿ ಚೌಕದಲ್ಲಿ ಒಂದು ಒಂದ್ ಬಸ್ ಸ್ಟ್ಯಾಂಡ್ ಅನ್ನ ಕ್ಲೀನ್ ಮಾಡಿದೀವಿ, ಯಾವ್ದು ಈಗ ಮಾಡಿದೀವಿ.
ಹಾಂ ಸರ್, ಎಲ್ಲ ಹರಿದು ಬಿಡ್ತೀರಿ ಸರ್. ಹ್ಞೂ
ಇವೆಲ್ಲ ನೋಡಿ, ಎಲ್ಲ ಖರ್ಚು ಮಾಡಿರ್ತೀವಿ, ಎಲ್ಲಾ ಕಷ್ಟಪಟ್ಟಿರ್ತೀವಿ.
ಹ್ಞೂ ಅದೇ ಸರ್,
ಆದ್ರೆ ಯಾರೋ ಒಬ್ರು ಬಂದು ಬ್ಯಾನರ್ ಮೇಲೆ ಏನಾದ್ರು ಬರೀದು ಇವೆಲ್ಲ ಮಾಡ್ತಾ ಇರ್ತಾರೆ. ಸೊ ಇವೆಲ್ಲ ಮಾಡಬಾರದು.
ಅದೇ ಸರ್.
ಮತ್ ನಾವು ಅದಕ್ಕೆ ಆಕ್ಷನ್ ತಗೊಳಕ್ ಬರುತ್ತೆ, ಬಟ್ ಒಂದ್ ಮಾನವೀಯ ದೃಷ್ಟಿಯಿಂದ ಆ ಕೆಲಸ ಮಾಡಬಾರ್ದು ಅಷ್ಟೇ.
ಹ್ಞೂ ಇಲ್ಲ ಸರ್, ಮಾನವ ದೃಷ್ಟಿಯಿಂದ ಅವರು ಅದು ಯೋಚನೆ ಮಾಡ್ಬೇಕು ಸರ್. ನಮ್ಮ ಕಡೆಯಿಂದ ಇದು ಮಾಡಕ್ಕಂತೂ ಆಗಲ್ಲ, ಇದನ್ನ ಹಾಳಂತೂ ಮಾಡಬಾರ್ದು ಅಂತ ಅವರಲ್ಲಿ ಬರ್ಬೇಕು ಸರ್.
ನಿಜವಾಗ್ಲು ನಾವು ಹೇಳುದು ಅಷ್ಟೇ. ಹಾ,
ಹ್ಞೂ ಸರ್ ಈಗ ಇದು ರೀ, ಆ, ಏನು ಪ್ರೋಗ್ರಾಮ್ ಹಾಕೋತಿರಲ್ಲ, ಇದು ಕ್ಲೀನಿಂಗ್ ಅಲ್ಲಿ ಪೇಂಟಿಂಗ್ ಮಾಡ್ತಿರಲ್ಲ, ಇದಕ್ಕೆಲ್ಲ ಟೈಮ್ ಮ್ಯಾನೇಜ್ಮೆಂಟ್ ಹೆಂಗ್ ಮಾಡ್ತೀರಾ? ಯಾವ ಯಾವ ವಾರ ಅಂತ ಮಾಡ್ತೀರಾ ಅಂತ?
ಈಗ ಒಂದ್ ಕೆಲಸ ಮಾಡ್ಬೇಕಾದ್ರೆ ನಾವು ಟೂ ಡೇಸ್ ಮುಂಚೆ ಪ್ಲಾನ್ ಮಾಡ್ಕೊಂಡಿರ್ತೀವಿ. ಬಟ್ ಕೆಲಸ ಮಾಡೋದು ಆಲ್ಮೋಸ್ಟ್ ರವಿ ರವಿವಾರ ಮಾಡಿರ್ತೀವಿ.
ರವಿವಾರ ಮಾಡಿ.
Because ಇದ್ರಲ್ಲಿ ನಮ್ಮ ಸಂಘದಲ್ಲಿ ಇರುವಂತ ಹುಡುಗರು ಯಾರು ಗೌರ್ಮೆಂಟ್ ಜಾಬ್ ಇಲ್ಲ.
ಹಾಂ ಸರ್.
ಪ್ರತಿಯೊಬ್ರು ಒಬ್ಬೊಬ್ರು ಬೇರೆ ಬೇರೆ ಕೆಲಸ ಮಾಡ್ತಾರೆ. ಕೆಲವೊಬ್ರು ಡ್ರೈವರ್ ಇದ್ದಾರೆ, ಕೆಲವೊಬ್ರು ಹೋಟೆಲ್ ಇದು ಮಾಡ್ತಾರೆ. ನಮ್ಮ ಪ್ರಕಾಶ್ ಅವ್ರದ್ದು ಹೋಟೆಲ್ ಇದೆ, ನಾನು ಟೀಚರ್ ಇದ್ದೀನಿ.
ಹೋ ಹೌದೇ ಹೋಟೆಲ್. ಹ್ಞೂ.
ಆ ಸೊ ಈ ಇದು ಇದು ಇರುವಾಗ ನಮಗ ಎಲ್ಲರ ಕೇಳ್ಕೊಂಡಾಗ ರವಿವಾರ ಬೆಸ್ಟ್ ಒಂದು ಒಪ್ಕೊಂಡಾಗ ರವಿವಾರ ಮಾಡಿರ್ತೀವಿ ಆಲ್ಮೋಸ್ಟ್ ಕೆಲ್ಸಗಳನ್ನ ರವಿವಾರ ಮಾಡಿರ್ತೀವಿ.
ಪೇಂಟಿಂಗ್ ರವಿವಾರ ಸರ್. ಅಂದ್ರೆ ಈಗ ಕಲಾವಿದರು ಅಂತ ಹೇಳಿದ್ರೆ ಸರ್, ಈಗ ಕಲಾವಿದರ ಜೊತೆಗೆ ವರ್ಕ್ ಇರ್ತದೆ, ಮ- ಜವಾಬ್ದಾರಿ ಇರ್ತದೆ, ವೈಯಕ್ತಿಕ ಕೆಲಸಗಳಿರುತ್ತೆ, ಅದ್ರ ಜೊತೆಗೆ ಈ ಟೈಮ್ ಮ್ಯಾನೇಜ್ಮೆಂಟ್ ಅಂತ ಹಿಂಗಾಗಿ ಕೇಳೋದು. ಮತ್ತು
ಆ, ಈಗ ಈಗ ನೋಡಿ, ನಾನು ಕಾರ್ಯಕ್ರಮ ಮಾಡ್ತಾ ಇರ್ತೀವಿ ಹೊರಗಡೆ, ಬಟ್ ಮುಂಚೆನೆ ಕಾರ್ಯಕ್ರಮ ಬುಕ್ ಆಗಿರ್ತಾವ. ಬಟ್ ಮುಂಚೆ ಬುಕ್ ಆದಾಗ ಡೇಟ್ ಗೊತ್ತಿರುತ್ತೆ. ಆ ಡೇಟಿಗೆ ಮಾತ್ರ ಅದು ರವಿವಾರ ಇತ್ತಂದ್ರೆ ಸಂಘದ ಕೆಲಸ ಅದಕ್ಕಿಂತ ಮುಂಚೆ ಅಥವಾ ಮಾಡಿರ್ತೀವಿ. ಅಥವಾ ನಾನು ಕಾರ್ಯಕ್ರಮ ಒಪ್ ಒಪ್ಕೊಂಡಿದ ಮೇಲೆ ಕಾ ಏನಾರ ಸಂಘದ ಕೆಲಸ ಬಂತಂದ್ರ ಸಂಘದ ಕೆಲಸ ಒಂದ್ ವಾರ ಮುಂದೆ ಹಾಕಿರ್ತೀವಿ.
ಹ್ಮ್
ಅಥವಾ ಬಹಳ ನೀಡೇ ಇದ್ ಮಾಡೇಬೇಕಂತಿದ್ದಾಗ ಆ ಕಾರ್ಯಕ್ರಮನ ಕ್ಯಾನ್ಸಲ್ ಕೂಡ ಮಾಡ್ಕೊಂಡಿರ್ತೀವಿ,
ಹ್ಮ್ ಹ್ಮ್ ವೈಯಕ್ತಿಕ ಕಾರ್ಯಕ್ರಮ ಕೂಡ ಕ್ಯಾನ್ಸಲ್ ಮಾಡಿ ಕೆಲಸ ಮಾಡಿದ್ದುಂಟು.
ಮಾಡಿರ್ತೀವಿ.
ಹ್ಮ್ ಸರ್ ಈಗ ವೈ- ಕಲಾವಿದರಂದ್ರೆ ಈಗ ಈಗ ಯೂಟ್ಯೂಬಲ್ಲಿ ಕೂಡ ತುಂಬಾ ಇದೆ ಇದೆ ಪ್ರಕಾಶ್ ಆರ್ ಕೆ ಟೀಮು ಇಂಥೆಲ್ಲ ನೋಡಿದೆ ಸರ್.
ಹ್ಮ್
ಈಗ ಇದರಿಂದ ಯಾವ್ದಾದ್ರು ಈಗ ಸಿನಿಮಾ ಶಾರ್ಟ್ ಮೂವಿ ಆಯ್ತು, ಈ ಸಿನಿಮಾ ಮಾಡೋ ಏನಾದ್ರು ಪ್ಲಾನಿಂಗ್ ಪ್ಲಾನಿಂಗ್ ಹದಿನೈದು ಜನ ಸೇರ್ಕೊಂಡು.
ಈಗ ನೋಡಿ, ನಾವು ಮಾಡ್ಬೇಕಂದ್ರೆ ಪ್ರತಿಯೊಂದು ಕೂಡ ಪ್ರಕಾಶ್ ಅವ್ರು ನಮ್ಮ ಒಂದು ಗಾಡ್ ಫಾದರ್ ಗಾಡ್ ಫಾದರ್ ಇದ್ದಂಗ ಅದ ಇದಾರೆ ನಮಗವರು.
ಹಾಂ ಸರ್.
ಗಾನಯೋಗಿ ಸಂಘಕ್ಕಾಯ್ತು.
ಹ್ಮ್
ಸೊ ಅವರಿಂದ ನಾವು ಸ್ವಲ್ಪ ಜನರಿಗೆ ಜನಗಳನ್ನ ಪರಿಚಯ ಪರಿಚಯ ನಮಗೂ ಗುರುತ ಇಡ್ತಾರೆ. Because ಆ ವ್ಯಕ್ತಿಯಿಂದ ಆ ತರ ಏನ್ ಪ್ಲಾನ್ ಮಾಡಿದ್ರು ಕೂಡ ಅವ್ನು ಯೂಟ್ಯೂಬ್ ಅಲ್ಲಿ ಶಾರ್ಟ್ ಮೂವೀಸ್ ಮಾಡಿದೀವಿ. ಮತ್ತೆ ಅವ್ನ್ ಪ್ರತಿಯೊಂದು ಹಾಡುಗಳನ್ನ ನಾನೇ ಹಾಡಿರ್ತೀವಿ ನಾನೇ ಹಾಡಿರ್ತೀನಿ.
ಹ್ಮ್ ಹಾಂ ಆನಂದ ನೋಡಿ.
ಮತ್ತೆ ಆನಂದ್ ಹೊನವಾಡ್ ಅಂತ ಇದಾರೆ, ಸೊ ಅವರು ಹಾಡಿರ್ತಾರೆ. ಹಾ
ಹ್ಮ್ ಅದೇ ಈಗ ಸಾಂಗ್ಗಳನ್ನೆಲ್ಲ ನೀವೇ ರಿ- ಕ- ಬರೆದು ನೀವೇ ಹಾಡೋದು ಎಲ್ಲ?
ಹಾ ಪ್ರಕಾಶ್ ಅವ್ರು ಬರ್ದಿರ್ತಾರೆ.
ಹಾಂ.
ಸೊ ಅದಕ್ಕೆ ಕಂಪೋಸಿಷನ್ ಮಾಡಿ ಹಾಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್. ಈ ಪ್ರಕಾಶ್ ಅನ್ನೋರು ಅದಾರಲ್ಲ, ಅವರು ಉತ್ತರ ಕನ್ನಡ ಭಾಷೆ ಬಿಟ್ಟು ಬೇರೆ ಭಾಷೆಯಲ್ಲಿ ಮಾತಾಡಕ್ ಹೋಗಲ್ಲ, ಎಲ್ಲ ಅವರೇ ಓನ್ ಭಾಷೆಯಲ್ಲೇ ಅಂದ್ರೆ ಬ್ರ್ಯಾಂಡ್ ಇಟ್ಕೊಂಡು ಬೆಳೆದವ್ರು ಸರ್ ಅವರೆಲ್ಲ.
ಹೌದೌದು, ಎಸ್.
ಆ ಆ ಥರ ನಿಮಗೆ ಬೇರೆ ಕಡೆ ಹೋದಲ್ಲೆಲ್ಲ ನೀವು ಯಾವ ಥರ ಮಾತಾಡೋದು?
ಅವ್ರು ನನಗೆ ಕಾಡಿಸ್ತಾ ಇರ್ತಾರೆ, ನಿಮ್ಮ ಲುಕ್ ಇದು ಉತ್ತರ ಕನ್ನಡ ಭಾಷೆ ಯಾಕೆ ಮಾತಾಡೋಲ್ಲ ಅಂತ. ಬಟ್ ನನಗೆ ಈ ಕಲಾವಿದ್ರ ಇರೋದ್ರಿಂದ ನನಗ್ ಲೋಕಲ್ ಭಾಷೆ ಬರುತ್ತೆ ಹಂಗಿಲ್ಲ, ಬಟ್ ಫ್ಲೋ ಹಂಗೆ ಹೋಗ್ತಾ ಇರುತ್ತೆ.
ಹಾ ಹಾ ಸರ್, ಅವರು ವಿಡಿಯೋಸ್ ಯಾವುದೇ ನೋಡಿದ್ರು ಕಾಮನ್ ಆಗಿ ಅಂತ ಒಂದು ಪದಾರು ಬೇರೆ ಕಡೆ ಪದ ಬರ್ತಾರೆ.
ಆಂಕರಿಂಗ್ ಮಾಡಿ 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 ಹಾ ಬರಲ್ಲ ಬರಲ್ಲ ನಾವು
ನಾವು ನಂಗೆ ಹಿಂಗೆಲ್ಲ ಎಲ್ಲಾ ತರ ಪದ ಬಳಸ್ಬಿಡ್ತಾರೆ ಸರ್. ಅದು ಗಿಚ್ಚಿ ನಮ್ಮ ಕ- ಕಾರಣ ಗಿಚ್ಚಿ ಮೊದ್ಲ ಬಿಜಾಪುರ ಮಂದಿ ಗೊತ್ತಲ್ಲ ಹೆಂಗ್ ಗಿಚ್ಚಿದಾರ ಆ ತರ.
ಗಿಚ್ಚದಾರ. ಹೌದು, ಎಲ್ಲ ಕಡೆ ಅವನ್ ಬಾ ಅವನ್ ಮಾತಿಗೆ ಕೆಲವ್ರು ಬಹಳ ಫ್ಯಾನ್ಸ್ ಇದಾರೆ.
ಹಾ ಹ್ಮ್ ಆರ್ ಸಿ ಬಿ ಮ್ಯಾಚ್ ಆಗಿರ್ಲಿ, ಮ್ಯಾಚ್ ಒಂದ್ ಎಂಟ್ರ ಹೊತ್ತಕ ಆನ್ಲೈನ್ ಬಂದ್ ಸರ್ ಅಲ್ಲ ಮಲಗೋಕ್ಕಿಂತ ಮುಂಚೆ ಸರ್ ಯಾವ್ದು ವಿಡಿಯೋ ಬರುತ್ತಿಲ್ಲ ಗೊತ್ತಿಲ್ಲ, ಅಣ್ಣನ ವಿಡಿಯೋ ಬಂತಂದ್ರೆ ನೀರ್ಲಾಗಿ ನೀರು ಬಂದಿರ್ತಿತ್ತು.
ಜೋರ್ ವಿಡಿಯೋ ಬಂದಿರುತ್ತೆ. ಓಕೆ.
ಆ ತರ ಎಲ್ಲ ಇತ್ತು.
ಹ್ಮ್ ಸರ್, ಈಗ ಗಾನಯೋಗಿ ಸಂಘ ಅಂತ ಏನಿದೆಲ್ಲ ವಿಜಯಪುರ, ಈ ಸಂಘದ ಮೇಲೆ ಆದ್ರೆ ಏನಾದ್ರು ಯಾವ್ದಾದ್ರು ಒಂದು ಸ್ಕೂಲು ಅಥವಾ ಆಶ್ರಮ ಏನಾದ್ರು ಮುಂದೆ ಫ್ಯೂಚರ್ ಅಲ್ಲಿ ಮಾಡೋ ಏನಾದ್ರು ಪ್ಲಾನಿಂಗ್ ಅದು ಏನಾದ್ರು?
ಖಂಡಿತ ಪ್ಲಾನ್ ಇದೆ, ಅದು ಅಜ್ಜವರ ಆಶೀರ್ವಾದ.
ಹ್ಮ್
ಆದ್ರೆ ಆ, ಅದನ್ನು ಪ್ಲಾನ್ ಇದೆ.
ಹ್ಮ್
ನಮ್ ಪ್ಲಾನ್ ಏನಂದ್ರೆ ಒಂದು ಗ್ರಂಥಾಲಯ ಮಾಡ್ಬೇಕನ್ನೋ ಒಂದು ಪ್ಲಾನಿಂಗ್ ಇದೆ.
ಹ್ಮ್
ಬಟ್ನಲ್ಲಿ ಏನಾದ್ರೂ ಆ ಅಜ್ಜರ ಆಶೀರ್ವಾದದಿಂದ ಖಂಡಿತ ಅದನ್ನು ಮಾಡ್ತೀವಿ.
ಗ್ರಂಥಾಲಯ ಅಂದ್ರೆ ಯಾವ ತರ ಸರ್? ಈಗ ಡಿಗ್ರಿ ಸ್ಟೂಡೆಂಟ್ ಕಾಂಪಿಟೇಟಿವ್ ಆಗಿ ಓದ್ತಿರ್ತಾರ ಆ ತರನಾ ಅಥವಾ?
ಈ ಕೆಲವರು ಹಳ್ಳಿಗಳಲ್ಲಿ ನೋಡ್, ಈಗ ಓದಬೇಕಾದ್ರೆ ಇದು ಇರಂಗಿಲ್ಲ.
ಹಾ
ಆ ತರ ಹುಡುಗರು ಏನಾದ್ರು ಇದ್ದಿದ್ರೆ ಒಂದ್ ಲಿಸ್ಟ್ ಮಾಡ್ಕೊಂಡು ಅಥವಾ ಒಂದು ಹಳ್ಳಿಯಲ್ಲಿ ಇತ್ತು ಅಥವಾ ಒಂದ್ ನಾಲ್ಕು ಹಳ್ಳಿ ಕೂಡ ಕೂಡಿ ಒಂದ್ ಎಲ್ಲಿ ಸಮೀಪ ಆಗತ್ತ ಆ ತರ ಜಾಗ ಆಯ್ಕೆ ಮಾಡ್ಕೊಂಡು ಅದ್ರದ್ದು ಏನಿರುತ್ತೆ ಅದ್ರ ರೆಂಟ್ ಆಯ್ತು ಅಥವಾ ಸ್ವಂತ ಜಾಗ ತಗೊಂಡ್ ಕಟ್ಸೋದಾಯ್ತು, ಆ ತರನು ಕೂಡ ಪ್ಲಾನಿಂಗ್ ಮಾಡ್ತಾ ಇದೀವಿ ಅಷ್ಟೇ ಈಗ.
ಹ್ಮ್ ಹ್ಮ್ ಇದೆ ಸರ್, ಒಳ್ಳೆ ಒಳ್ಳೆ ಪ್ಲಾನಿಂಗ್ ಇದೆ ಸರ್ ನಿಮ್ಮ ಸಂಘಲ್ಲಿ. ನಿಮ್ಮ ಸಂಘಕ್ಕೆ ಬಂದು ನಾನು ಭೇಟಿಯಾಗಿ ಇದ್ರದ್ದೆಲ್ಲ ಡಿಸ್ಕಸ್ ಮಾಡ್ತೇನೆ ಸರ್. ಇದು ಈಗ ಬೇರೆ ಕಡೆಗೂ ಆ, ಸ್ಫೂರ್ತಿ ಆಗ್ಲಿ, ಸ್ಫೂರ್ತಿ ಇದ್ರಾಗ್ಲಿ, ಅದಕ್ಕೋಸ್ಕರ.
ಖಂಡಿತ. ಕೆಲವರು ಮಾಡಿದ್ದಾರೆ ನಮ್ಮಲ್ಲಿ ಇದೇ ಆ, ಆ, ಗಾನಯೋಗಿ ಸಂಘ ಇಟ್ಕೊಂಡು ನಮ್ಮ ಮುಧೋಳ ಜಿಲ್ಲೆ ಇತ್ತು, ಆ, ಮುಧೋಳ್ ತಾಲೂಕ್ ಸಾರಿ, ಅಲ್ಲಿನ ಹುಡುಗರು ಕೆಲವರು ನಮ್ಮ ಕೆಲಸಗಳನ್ನ ನೋಡಿ ಅವರು ಈಗ ನಾವು ಕೆಲವೊಂದು ಟ್ಯಾಂಕ್ ಕ್ಲೀನ್ ಮಾಡಿ ಅದ್ರ ಮೇಲೆ ಸ್ವತಂತ್ರ ಹೋರಾಟಗಾರರು ಕೂಡ ಮಾಡಿದೀವಿ, ಕೆಲವೊಂದ್ ಕಡೆ ಮಾಡಿದೀವಿ ಬಿಜಾಪುರದಲ್ಲಿ.
ಹಾಂ ಸರ್. ಹ್ಮ್ ಅದೇ ಸರ್.
ಆ ತರನು ಅವರು ಕೂಡ ಬ- ಮುಧೋಳದಲ್ಲಿ ಮಾಡಿದ್ದು ನಮ್ಮಲ್ಲಿ ಇದೆ ಇದೆ ಕಳಿಸಿದ್ರು ಅವರು.
ಹಾಂ, ಅದೇ ಸರ್. ಸರ್, ನೋಡಿದೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದ್ದು ಮಾಡಿರಿ ಸರ್ ಅಲ್ಲಿ ಇದ್ರ ಮೇಲೆ ರೋಡ್ ಇದು ಈ ಥರ ಇದ್ರ ಮೇಲೆ.
ಹ್ಮ್ ಈಗ ರೀಸೆಂಟ್ ಈಗ ನಾವು ಸಂಗೊಳ್ಳಿ ಸರ್ಕಲ್ ಮಾಡಿದ್ದು ಬುತ್ತಣ ಕೆರೆ ಹತ್ರ.
ಆಮೇಲೆ ಹಾಂ ಸರ್.
ಮತ್ತೆ ಈ ನಿನ್ನೆ ಒಂದ್ ಕೆಲಸ ಮಾಡಿದ್ವಿ ಗಾನಯೋಗಿ ಸಂಘದಿಂದ. ಇವತ್ತು ನಮ್ಮ ಸಂತ ಶ್ರೀ ಶಿವಲಾಲ್ ಜಯಂತಿ ಇತ್ತು, ಸೊ ಅದನ್ನು ಕೂಡ ನಿನ್ನೆ ಸಂಗೊಳ್ಳಿ ಏನ್ ಮಾಡಿದೀವಲ್ಲ ಅದರ ಅಪೋಸಿಟ್ ನಿನ್ನೆ ಅದನ್ನು ಕೆಲಸ ಮಾಡಿದೀವಿ.
ಹ್ಮ್ ಅಂದ್ರೆ ಈಗ ನೆಕ್ಸ್ಟ್ ಇದೇ ಸಂಘದಲ್ಲೇ ನೀವು ಬೇರೆ ಬೇರೆ ಯಾವುದೋ ಕೆಲಸ ಮಾಡೋದು, ಇದೇ ಸಂಘ ಹೆಸರು ಇಟ್ಕೊಂಡೇ ಮಾಡೋದು ಬೇರೆ?
ಹ್ಮ್ ಮಾಡಿದ್ದು. ಅದು ಇನ್ನೊಂದು ನಮ್ದು ಮಾ- ನಾವು ಸಂಘದ್ ಮಾಡ್ ಮಾಡ್ತಾ ಇರೋ ಕೆಲಸಗಳು ವಿಭಿನ್ನವಾಗಿರುತ್ತೆ, ಯಾರು ಅದು ಮಾಡಿರಂಗಿಲ್ಲ.
ಹೌದು ಸರ್. ಹ್ಮ್
ಅದು ಮತ್ ಮಾಡೀವಿ ಅಂದ್ಮೇಲೆ ಅದರಿಂದ ಜನರಿಗೆ ಒಂದು ಒಳ್ಳೆ ಸಂದೇಶ ಇರ್ಬೇಕು.
ಹೌದು ಸರ್.
ಆ ಸಂದೇಶ ಇಟ್ಕೊಂಡೆ ನಾವು ಪ್ರತಿಯೊಂದು ಕೆಲಸ ಮಾಡ್ತಾ ಇರ್ತೀವಿ.
ಸರ್, ಈಗ ನಾವು ಇದೇ ಇದು ಬೇರೆ ತರ ಒಂದು ಕೆಲಸ ಮಾಡಿದ್ವಿ ಸರ್. ನಮ್ಮೂರಲ್ಲಿ ಕ್ಲೀನಿಂಗ್ ಅಂತ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ಪ್ರತಿ ಸಂಡೇ ಸ್ಕೂಲ್ ಎಲ್ಲ ರಜೆ ಇರುತ್ತೆ ಸರ್ ನಮ್ಮ ಸ್ಟೂಡೆಂಟ್ ಫ್ರೆಂಡ್ಸ್ ಸರ್ಕಲ್ ಎಲ್ಲ.
ಹ್ಮ್
ನಾವು ಸಂಡೇ ಯುವಸೇನಾ ಅಂತ ಟೀಮ್ ಮಾಡ್ಕೊಂಡಿದ್ದೀವಿ.
ಓಕೆ.
ಯುವಸೇನಾ ಮಾಡ್ಕೊಂಡು ಪ್ರತಿ ಸಂಡೇ ಭಾನುವಾರ ಏನೈತಿಲ್ಲ ನಾವು ಕ್ಲೀನ್ ಮಾಡ್ಕೊತಿದ್ದೀವಿ. ಬಟ್ ಅದು ತುಂಬಾ ದಿನ ಬರಲಿಲ್ಲ ನಮ್ಮ ಸಂಘ ಕಮಿಟಿ.
ಓ
ಹಾ, ನಡವಳಿಕೆ ಈಗ ನೀವು ಅಂದ್ರೆ ಹದಿನೈದು ಜನ ಇದ್ದೀವಿ, ಹದಿನೈದು ಜನ ಮನಸ್ಥಿತಿ ಒಂದೇ ತರ ಇತ್ತು ಅದು.
ಓ
ನಮ್ಮಲ್ಲಿ ತುಂಬಾ ಜನ ಇದ್ದೀವಿ, ಮೂವತ್ ನಲ್ವತ್ತು ಜನ ಇದ್ದೀವಿ ಸರ್.
ಹಾ, ಈ ಸಮಸ್ಯೆ ಆಗತ್ತಂತ ಹೇಳ್ಕೊಂಡು ನಮ್ಮ ಮೇನ್ ಉದ್ದೇಶ ಅದೇ.
ಕರೆಕ್ಟ್.
ಬಹಳಷ್ಟು ಜನ ಆಗ್ಬಿಟ್ರೆ ಕಮ್ಯುನಿಕೇಶನ್ ಸ್ವಲ್ಪ ಗ್ಯಾಪ್ ಆಗ್ಬಿಡತ್ತ, ಎಲ್ಲರಿಗೆ ಸೇರ್ಸೋ ತೊಂದರೆ ಆಗತ್ತ. ಈಗ ನಮಗ್ ಫೋನ್ ಮಾಡ್ತಾ ಇರ್ತಾರೆ, ಸರ್ ನಿಮ್ ಸಂಘಕ್ಕೆ ನಾವು ಜಾಯಿನ್ ಆಗ್ಬೋದು ಅನ್ನೋದು ಬೇರೆ ಬೇರೆ ಜಿಲ್ಲೆಗಳಿಂದ.
ಹ್ಮ್
ನಾವೀಗ ಮೀಟಿಂಗ್ ಮಾಡಿದಾಗ ಪಾಪ ಅಲ್ಲಿಂದ ಅವ್ರು ಇಲ್ಲಿ ಬರ್ಬೇಕು ಕೆಲಸ ಇದ್ದಾಗ. ಮತ್ ನಾವು ರವಿವಾರ ಕೆಲಸ ಹಮ್ಮಿಕೊಂಡಿರ್ತೀವಿ ಅಂದ್ಮೇಲೆ ರವಿವಾರ ಕೆಲಸ ನಾವ್ ಹೆಂಗ ಆರ್ ಆರ್ ಗಂಟೆ ಅಂದ್ರ ಆರ್ ತಾಸಲ್ಲಿ ಮುಗಿದಿರ್ಬೇಕು.
ಹ್ಮ್
ಬೆಳಗ್ಗೆ ಆರ್ ಗಂಟೆ ಎಲ್ಲರೂ ಒಂದ್ ಕಡೆ ಕೂಡ್ಬೇಕು, ಕೆಲಸ ಎಷ್ಟು ಸ್ಟಾರ್ಟ್ ಆಗ್ಬೇಕು.
ಹ್ಮ್
Because ನಮ್ಮಲ್ಲಿ ವರ್ಕ್ ಸಂಡೇ ಆದ್ರೂ ಕೂಡ ಪೂರ್ತಿ ದಿನ ಅದ ಅದ್ರಗೋಸ್ಕರ ಅಂತ ಹೇಳಂಗಿಲ್ಲ ನಾವು. ಆದಷ್ಟು ರವಿವಾರ ಕೆಲಸ ಮಾಡ್ತೀವಿ, ಬಟ್ ಅದ್ರಲ್ಲಿ ಒಂದು ಸ್ವಲ್ಪ ಟೈಮ್ ಉಳಿಸ್ಕೋಬೇಕು, ಮತ್ತೆ ಫ್ಯಾಮಿಲಿ ಜೊತೆ ಟೈಮ್ ಕೊಡ್ಬೇಕಂತ ಕೆಲವರು ಅನ್ಕೊಂಡಿರ್ತಾರೆ.
ಹ್ಮ್
ಸೊ ಅದಕ್ಕೋಸ್ಕರ ರವಿವಾರ ಮಾಡ್ಕೊಂಡಿರ್ತೀವಿ, ಬಟ್ ಶಾರ್ಟ್ ಟೈಮ್ ಅಲ್ಲೇ ಮುಗಿಸ್ಬೇಕಂತ ಪ್ಲಾನ್ ಮಾಡಿರ್ತೀವಿ. ಇದು ಒಂದು ಕಾರಣಕ್ಕೋಸ್ಕರ ಅದರ್ ಬೇರೆ ಜಿಲ್ಲೆಯಿಂದ ಇಲ್ಲಿ ಬಂದು ಕೆಲಸ ಮಾಡೋದು ಟೈಮಿಂಗ್ ಕವರ್ ಆಗಲ್ಲ ಅಂತ ತಿಳ್ಕೊಂಡು ಒಂದು ಉದ್ದೇಶ ಇಟ್ಕೊಂಡು ನಾವು ಬೇರೆ ಜಿಲ್ಲೆ ಯಾರಿಗೂ ಸೇರ್ಸ್ಕೊಂಡಿಲ್ಲ ಕಲ್ಲ ಇದಕ್ಕೆ ಸಂಘಕ್ಕೆ
ಹ್ಮ್ ಅದೇ ಸರ್, ಈಗ ಪ್ರತಿ ಜಿಲ್ಲೆಯಲ್ಲಿ ಅವರ ಇಂಟ್ರೆಸ್ಟ್ ಇದ್ರೆ ಮಾಡ್ಬೋದು ಅಂತ ಹೇಳಿದ್ರಲ್ಲ, ಅದೇ ತರ ಅವರು ಹತ್ತು ಜನ ಟೀಮ್ ಆದ್ರೆ ಅವ್ರಿಗೂ ಇದೇ ತರ ಇದೇ ಸಂಘದಲ್ಲಿ ಅವ್ರಿಗೆ ಏನಾದ್ರು ಮಾಡುವಕ್ಕೆ ಅವಕಾಶ ಕೊಡ್ತೀರಾ?
ಅವ್ರ ಜಿಲ್ಲೆಯಲ್ಲಿ ಮಾಡ್
ಹ್ಮ್ ಅವ್ರ ಜಿಲ್ಲೆಯಲ್ಲಿ ಈಗ ಬಿಜಾಪುರ ಜಿಲ್ಲೆ ಐತೆ, ಎಕ್ಸಾಂಪಲ್ ಬಾಗಲಕೋಟೆ ಅಂತ ತಗೋರಿಲ್ಲ ಸೈಡು, ಬಾಗಲಕೋಟದಲ್ಲಿ ನಿಮ್ದೇ ಹಂಗೆ ಟೀಮ್ ಐತಿಲ್ಲ, ಅದೇ ತರ ಒಂದು ಟೀಮ್ ರೆಡಿ ಆದ್ರೆ ಅಲ್ಲಿ ನಾವು ಮಾಡ್ತೀವಿ ಸರ್, ನಿಮ್ಮ ಸಂಘದಲ್ಲೇ ಹೆಸರದಲ್ಲೇ ನಾವು ಮಾಡ್ತೀವಿ.
ಹ್ಮ್ ಬಟ್ ಅದು ನಾವು ಡಿಸ್ಕಷನ್ ಮಾಡ್ತೀವಿ, ಅದು ಜಸ್ಟ್ ಸದ್ಯಕ್ಕೆ ಪ್ಲಾನಿಂಗ್ ಇಲ್ಲ ನೋಡೋಣ.
ಹಾ ಸರ್.
ಬಟ್ ಈ ಒಂದು ಆದರ್ಶ ಇಟ್ಕೊಂಡು ನೀವು ಬೇಕಾದ್ರೆ ಕೆಲಸ ಮಾಡಿ, ಸೇವೆ ಮಾಡಿ.
ಹಾ ಹಾ ಹಾ
ಬಟ್ ಗಾನವಿಗೆ ಸಂಘ ಇಟ್ಕೊಂಡ್ ಮಾಡ್ತೀವಿ ಅಂದ್ರೆ ಸೊ ಅದಕ್ಕೆ ನಮಗ ಒಂದ್ ಒಂದ್ ಮೀಟಿಂಗ್ ತಗೊಂಡು ಮಾಡ್ಬೇಕಾಗತ್ತೆ.
ಹ್ಮ್
ಯಾಕಂದ್ರೆ ನಾವು ಪ್ರತಿಯೊಂದು ಕೆಲಸ ಮಾಡ್ಬೇಕಂದ್ರೆ ಹದಿನೈದು ಜನರ ಮೀಟಿಂಗ್ ತಗೊಂಡೇ ಮಾಡಿರ್ತೀವಿ. ಅದ್ರಲ್ಲಿ ಒಬ್ಬರಿಲ್ಲ ಅಂದ್ರೂ ಕೂಡ ಅವತ್ತಿನ ಕೆಲಸ ಮಾಡಿರಂಗಿಲ್ಲ. ನಾವು ಪ್ರತಿಯೊಂದು ಒಂದು ಗ್ರೂಪ್ ಮಾಡ್ಕೊಂಡಿವಿ, ಪ್ರತಿಯೊಂದು ಪ್ರತಿಯೊಬ್ಬರ ಅಭಿಪ್ರಾಯ ತಿಳ್ಕೊಂಡೆ ಕೆಲಸ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಈಗ ಆ ಜಿಲ್ಲೆಯಲ್ಲಿ ಮಾಡ್ತಾ ಇರೋದ್ರ ಅದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡಿ ಒಂದು ಪರ್ಮಿಷನ್ ಕೊಡ್ಬೇಕಾಗತ್ತೆ.
ಈಗ ಅಧ್ಯಕ್ಷ ಉಪಾಧ್ಯಕ್ಷ ಈ ತರ ಅಂತ ಸಂಘದಲ್ಲಿ ಐತೆ ಸರ್, ಇದು ಹೆಂಗ್ ಸರ್ ಈಗ ಪ್ರತಿ ವರ್ಷ ಈಗ ನೀವು ಈಗ ಉಪಾಧ್ಯಕ್ಷ ಇದ್ದೀರಿ ಸರ್, ಬೇರೆ ವಿಕಾಸ್ ಅದನ್ನ ಹೆಂಗೆ ಆಯ್ಕೆ ಮಾಡ್ತೀರಾ ಅಂತ ಹೆಂಗೆ ಇದ್ರ?
ನನಗಿಂತ ಮುಂಚೆ ವಿಕಾಸ್ ಅಂತಿದ್ರು, ವಿಕಾಸ್ ಅಂತಿದ್ರು. ಅದು ಹೆಂಗ್ ಗೊತ್ತಾ, ಆಯ್ಕೆ ನಾವು ಇಲ್ಲಿ ಎಲೆಕ್ಷನ್ ಮಾಡಂಗಿಲ್ಲ.
ಅದೇ ಸರ್, ಅದೇ
ಬಟ್ ಕೆಲವರು ಅದು ವರ್ಕ್ ಜಾಸ್ತಿ ಆಗಿ ಆಗಿ ಆಗಿರುತ್ತೆ, ಅವ್ರು ಬಿಟ್ಕೊಟ್ಟಿರ್ತಾರೆ, ಹಂಗೇನಿಲ್ಲ ಬಿಟ್ಕೊಡ್ತಾರೆ.
ಹಾ ಹಾ ಹ್ಮ್ ಬಿಟ್ಕೊಡ್ತಾರೆ. ಹ್ಮ್ ಹ್ಮ್ ಹ್ಮ್
ಬಟ್ ಅಧ್ಯಕ್ಷ ಇರೋದು ನಮ್ ಪ್ರಕಾಶ್ ಆರ್ಕೆ ಅವರೇ.
ಅವ್ರ ಪ್ರಕಾಶ್ ಸರ್ಕಾರ ಅಧ್ಯಕ್ಷ. ಈ ರಾಜಕೀಯ ರಾಜಕೀಯ ಕೆಲವೊಂದು ಇಲೆಕ್ಷನ್ ಎಲ್ಲ ಬರ್ತಾವ ಸರ್, ಈಗ ಬಂದಾಗ ರಾಜಕೀಯವಾಗಿ ಕೆಲವೊಬ್ರು ಈಗ ಗುರುತಿಸೋದು ಉಂಟು.
ಹಾ,
ಈಗ ಬಂದು ಈ ತರ ನಮ್ ಕ ಇದಕ್ ಬರ್ರಿ, ನಮ್ಗ ನಮ್ B J P Congress J D S ಈ ತರ ಎಲ್ಲ ಬರ್ತಾರಲ್ಲ ಸರ್ ಪಕ್ಷ, ಈ ತರ ಬಂದಾಗ ಈ ತರ ಸಮಸ್ಯೆಗಳು ಯಾವ ತರ ಎದುರಿಸ್ತೀರಿ ಸರ್ ಅಂತ ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ಈಗ ನಿಮ್ಮೂರಲ್ಲಿ ಒಂದು ಎಲೆಕ್ಷನ್ ಅಂತ ಇದೆ ಸರ್, ಈಗ ಈಗ ನೀವು ಒಂದು ಈ ಸಂಘದಲ್ಲಿ ಈಗ ಕೆಲಸ ಮಾಡ್ತಾರೆ ಅಂತ ಈಗ ಅದಿರಿ, ಈಗ ಅದಿರಾ ಉಪಾಧ್ಯಕ್ಷರದಿರಾ, ನೆಕ್ಸ್ಟ್ ಈಗ ನೀವು ಈಗ ಪಕ್ಷ ಒಂದ್ ಪಕ್ಷದ ಮೇಲೆ ಅಂತ ಹಿಂಗಿರತ್ತೆ, ನೀವು ಆ ತರ ಏನಾದ್ರು ಐತಂತ ರಾಜಕೀಯ ಒಲವು
ಈ ತರ ಸಮಸ್ಯೆ ಯಾವತ್ತೂ ವೈಯಕ್ತಿಕ ಈ ತರ ಯಾವತ್ತೂ ಬಂದಿಲ್ಲ. ಇಲ್ಲ ಇಲ್ಲ, ರಾಜಕೀಯವಾಗಿ ಯಾವತ್ತೂ ನಾವು ಗಾನಯೋಗಿ ಸಂಘಕ್ಕೆ ನೋಡಿಲ್ಲ, ಆತರ ನಾವು ಯಾರಿಗೂ ಇಂಟರ್ಫೈರ್ ಮಾಡಿಲ್ಲ.
ಗುರುತಿಸ್ಕೊಂಡು ಇಂಟರ್ವ್ಯೂ ಮಾಡಿ ಸರ್.
ಇದು ನಾನು ಫಸ್ಟಿಗೆ ಹೇಳಿದೆ ನಿಮ್ಗೆ, ಫಸ್ಟ್ ನಾನು ಯಾರಿಗೂ ಯಾ ನಮ್ ಸಂಘ ಮಾಡ್ಬೇಕಂದ್ರೆ ಈಗ ಅವ್ ಕೆಲಸ ನೋಡ್ಕೊಂಡು ಕೆಲವೊಬ್ರು ನಮ್ ಕಡೆಯಿಂದ ಸಹಾಯಧನ ಅಂತ ಕೊಡ್ತಾ ಇದೀವಿ ಅಂತ ಬರ್ತಾರೆ, ತಗೊಂಡಿಲ್ಲ.
ಹ್ಮ್ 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 ಹೌದು ಸರ್. ಹ್ಮ್
ಈಗ ಬೇಡ, ನಮ್ಮ ಹದಿನೈದು ಜನರ ಸದಸ್ಯತ್ವದ ಮನಸ್ಥಿತಿ ಒಂದೇ ಇದೆ.
ಹ್ಮ್ ಹ್ಮ್
ಒಂದ್ ರೂಪಾಯಿ ಬೇರೆ ನಮ್ ಕಡೆ ಐದ್ನೂರು ರೂಪಾಯಿ ಕೆಲಸ ಆಗ್ಲಿ, ಸಾವಿರ ರೂಪಾಯಿದೇ ಆಗ್ಲಿ, ಆ ಸಾವಿರ ರೂಪಾಯಿ ಹದಿನೈದು ಜನರಿಗೆ ಎಷ್ಟು ಬರುತ್ತೆ ಡಿವೈಡ್ ಮಾಡ್ಕೊಂಡಿರ್ತೀವಿ.
ಹಾ ಮಾಡ್ಕೊಂಡು
ಕೆಲವೊಬ್ರಿಗ ಅದು ಆಗಿರಂಗಿಲ್ಲ ಅಂತ ಅನ್ಕೊಳ್ಳೋಣ, ಆದಾಗ ಅವಾಗ ಯಾರ ಕಡೆ ಜಾಸ್ತಿ ಇರುತ್ತೆ ಅಮೌಂಟ್ ಸೇರ್ ಮಾಡ್ಕೊಂಡಿರ್ತೀವಿ. ಬಟ್ ಒಬ್ಬರಿಗೆ ಭಾರ ಅಂತೂ ಮಾಡಂಗಿಲ್ಲ ಅಷ್ಟೇ.
ಓಕೆ, ಅದೇ ಸರ್. ಈಗ ನೆಕ್ಸ್ಟು ಈ ಈ ಥರ ಕೆಲಸಗಳು ಮಾಡಕ್ಕೆ ಹೊರಟಾಗ ಸಮಾಜದ ಕಣ್ಣಿಗೆ ನಾವು ಕೆಟ್ಟದಾಗ ಕಾಣದೇ ಉಂಟು ಜಾಸ್ತಿ ಜಾಸ್ತಿ ಫಸ್ಟ್ ಸ್ಟಾರ್ಟಿಂಗ್ ಈಗ ಮನೆಯವರಾಗಿರ್ಬೋದು, ಮನೆಯವರು ಕೆಲವೊಂದು ಕಡೆ ಸಪೋರ್ಟ್ ಮಾಡೋಕ್ಕಾಗಿರಲಿಲ್ಲ, ಏನೋ ಈ ಥರ ಸಮಸ್ಯೆಗಳೇನಾದರೂ.
ಹಾ, ಅದು ಅನುಭವಿಸಿವಿ ಕೆಲವೊಬ್ರು ನಮ್ ಫ್ಯಾಮಿಲಿಯಲ್ಲಿ ಆಯ್ತು. ಈಗ ಏ ಏನ್ ಮಾಡ್ತೀರಿ ನೀವು, ಏನ್ ನಿಮ್ಗೆ ಗೌರ್ಮೆಂಟ್ ಇಂದ ಅಮೌಂಟ್ ಬರುತ್ತಾ, ಯಾರು ಅಮೌಂಟ್ ಕೊಡ್ತಾರ?
ಹಾ ಸರ್, ಅದೇ ಈಗ ಸರ್, ಇದು ವಾರದ ಕತೆ ಸಾಧಕರ ಜೊತೆ ಅಂತ ನಾವು ಇದು ಪ್ರೋಗ್ರಾಮ್ ಮಾಡ್ತೀವಿ ಸರ್. ಇದು ಇದು ಪ್ರೋಗ್ರಾಮ್ದ ಇವು ನಿಮಗೆ ಎಷ್ಟು ಇದು ಆಯ್ತು ಸರ್, ಏನು ಅಭಿಪ್ರಾಯ?
ಇಲ್ಲ, ನಿಮ್ ಕಾನ್ಸೆಪ್ಟ್ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. Because ನೀವು ಒಂದು ಚಾನೆಲ್ ಮಾಡ್ಕೊಂಡು ಸಾಧಕರಿಗೆ ಒಂದು ಕರೆಸಿ ಅವ್ರ ಬಗ್ಗೆ ಜನರನ್ನ ತೋರಿಸೋದು ಒಂದು ಒಳ್ಳೆ ಕೆಲಸ ಮಾಡ್ತಿದಾರ ನೀವು. ನಿಮ್ಗೂ ನಮ್ ಗಾನಯೋಗ ಸಂಘದಿಂದ ತುಂಬಾ ಅಭಿನಂದನೆ ಅಭಿನಂದನೆಗಳು. ಇನ್ನೂ ಹೆಚ್ಚಿನ ಕಲಾವಿದರನ್ನ, ಇನ್- ಇನ್ನೂ ಹೆಚ್ಚಿನ ಸಂಖ್ಯೆಯ ಸಾಧಕರನ್ನ ನಿಮ್ ಚಾನೆಲ್ಗೆ ಕರೆಸಿ ಅವ್ರ ಬಗ್ಗೆ ಜನರನ್ನ ಒಂದು ಅವ್ರ ಕಲೆ ಆಯ್ತು, ಅವ್ರ ಸಾಧನೆ ಆಯ್ತು, ಜನರ ಜನರನ್ನ ತೋರಿಸುವಂತ ಕೆಲಸ ಮಾಡ್ತೀರಾ. ಧನ್ಯವಾದ.
ಹ್ಮ್, ಅದೇ ಸರ್, ಇಷ್ಟೊತ್ತು ನಮಗೆ ಟೈಮ್ ಕೊಟ್ಟು ನಮ್ಮ ಜೊತೆ ಇದ್ದು ನಿಮ್ದೆಲ್ಲ ಸಂಘಗಳ ಆಗು ಹೋಗುಗಳ ಬಗ್ಗೆ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ನಾವು ನಿಮಗೆ ಋಣಿಯಾಗಿದ್ದೇವೆ. ಧನ್ಯವಾದಗಳು.